ಸುಮಾರು ವರ್ಷಗಳಿಂದ ನಮ್ಮ ಮಹಾದಾಯಿ ಕಳಸಾ ಬಂಡೂರು ನೀರಿಗಾಗಿ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಆದರೆ 5 ವರ್ಷಕ್ಕೊಮ್ಮೆ ಬದಲಾಗುವ ಈ ರಾಜಕಾರಣಿಗಳು ಓಟಿನಾಶೆಗಾಗಿ ನಾಡಿಗೆ ಮಹದಾಯಿ ನೀರು ತರುತ್ತೇನೆಂದು ಹೇಳಿ ಓಟು ಗಿಟ್ಟಿಸಿಕೊಂಡು ಚುನಾವಣೆಯಲ್ಲಿ ಗೆದ್ದು ಬಳಿಕ ತಮ್ಮ ಖಜಾನೆಯನ್ನೇ ತುಂಬಿಸಿಕೊಳ್ಳುವುದರಲ್ಲಿ 5 ವರ್ಷ ಮುಗಿಸುತ್ತಾರೆ. ಕೇಂದ್ರದಲ್ಲಿ ನಮ್ಮ ಸರ್ಕಾರವಿಲ್ಲ, ನಮ್ಮ ಸರ್ಕಾರ ಆಡಳಿತಕ್ಕೆ ಬಂದರೆ ನಿಮ್ಮ ಆಶೆಯನ್ನ ಖಂಡಿತ ನೆರವೇರಿಸುತ್ತೇನೆ ಎಂದು ಹೇಳಿ ರಾಜಕೀಯ ಕುರ್ಚಿಯ ಮೇಲೆ ಕುಳಿತು ರಾಜ ರೋಷವಾಗಿ ರಾಜ ದರ್ಬಾರ್ ನಡೆಸುತ್ತಿದ್ದಾರೆ ಈ ನಮ್ಮ ರಾಜಕಾರಣಿಗಳು.
ರೀ, ನಮ್ಮ ನಾಡಿಗೆ ಇದೇನು ಹೊಸ್ತಲಲ್ಲ ರೀ, ಈ ರಾಜಕಾರಣ ಪರಿಸ್ಥಿತಿಯೇ ಆಗಿದೆ. ತಮ್ಮ ಸ್ವಾರ್ಥಕ್ಕಾಗಿ ಬದುಕುವಂತ ದಿನಗಳಿವು. ನೋಡಿ, ಪ್ರಮಾಣ ವಚನ ಸ್ವೀಕರಿಸಬೇಕಾದ್ರೆ ಆ ತಾಯಿ ಭುವನೇಶ್ವರಿ ಮೇಲೆ ಪ್ರಮಾಣ ಮಾಡಿ ಸತ್ಯವನ್ನೇ ಕಾಪಾಡ್ತೀವಿ, ಸತ್ಯದಿಂದ ಹೋರಾಟ ಮಾಡ್ತೀವಿ, ಬಡವರಿಗೆ ನ್ಯಾಯ ಕೊಡಿಸ್ತೀವಿ, ಬಡವರಿಗಾಗಿ ನಾವು ಬದುಕ್ತೀವಿ ಅಂತ ಹೇಳ್ತಾರೆ ವಿನಃ ಬಡವರಿಗಾಗಿ ಯಾರು ನ್ಯಾಯ ಕೊಡಿಸಲ್ಲ ರೀ. ಅದನ್ನೆಲ್ಲ ಮರೆತು ಮತ್ತೆ ತಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತೀವಂತ ಹೇಳಿ ಈ ಸ್ವಾರ್ಥಕ್ಕಾಗಿ ಬದುಕುವ ಜನ ಅಲ್ವೇನ್ರಿ ಇವರು?
ಅಷ್ಟೇ ಅಲ್ಲ ಸಾವಿತ್ರಿ, ಓಟು ಬೇಕಾದಾಗ ಕೈಯನ್ನಾದ್ರೂ ಮುಗಿಯುತ್ತಾರೆ, ಕಾಲನ್ನಾದ್ರೂ ಹಿಡಿಯುತ್ತಾರೆ. ಆಗ ಭಿಕ್ಷೆ ಬೇಡಿ ಆಮೇಲೆ ಭಕ್ಷಕರಾಗುತ್ತಾರೆ. ರೈತರು ದುಡಿದು ಕೂಡಿಟ್ಟ ಹಣವೆಲ್ಲ ಕೊಳ್ಳೆ ಹೊಡೆಯುತ್ತಿದ್ದಾರೆ ಇಂದಿನ ನಮ್ಮ ರಾಜಕಾರಣಿಗಳು.
ನಿಜ, ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಹೇಳಲಾಗದಷ್ಟಿದೆ. ನೋಡಿ, ಇಲ್ಲಿ ನಮ್ಮ ನೋವುಗಳನ್ನು ಕೇಳೋರು ಯಾರೂ ಇಲ್ಲ. ಆ ನೋವುಗಳನ್ನ ನಾವೇ ಸಹಿಸ್ಕೋಬೇಕು, ಅದನ್ನ ನಾವೇ ನುಂಗ್ಕೊಳ್ಬೇಕು. ಅದೇ ನಮಗಿರುವ ಸ್ಥಿತಿ.
ನಿಜ ಸಾವಿತ್ರಿ, ನಗುವಿಗಿರೋ ಬೆಲೆ ನೋವಿಗಿಲ್ಲ, ಹಣಕ್ಕಿರುವ ಬೆಲೆ ಗುಣಕ್ಕಿಲ್ಲ. ಇದೇ ಇಂದಿನ ನಮ್ಮ ಪ್ರಜಾಪ್ರಭುತ್ವ. ಮಹಾತ್ಮ ಗಾಂಧೀಜಿಯವರ ರಾಮ ರಾಜ್ಯ ಮಾಡುವ ಕನಸನ್ನ ನನಸು ಮಾಡುವುದನ್ನು ಬಿಟ್ಟು ಅನ್ಯಾಯ, ಅಧರ್ಮ, ಅತ್ಯಾಚಾರವೆಸಗಿ ಕೊಲೆ ಸುಲಿಗೆ ಮಾಡಿ ಸರ್ಕಾರ ಆಸ್ತಿಯನ್ನೇ ಕಬಳಿಸಿ ಬಡವರ ಹೆಣಗಳ ಮೇಲೆ ಪಾಪದ ಮಹಲ ಕಟ್ಟಿ ಹಗಲುಗಳ್ಳರಾಗಿ ರಕ್ತ ಸಿಂಹಾಸನ ಮೇಲೆ ಕುಳಿತು ಆ ಬಡವರ ರಕ್ತ ಹೀರುತ್ತಾನಲ್ಲ ಆ ನಾಗೇಂದ್ರ ಪ್ರಸಾದ್, ಅಂತಹ ಗೋಮುಖ ವ್ಯಾಘ್ರಗಳು ಇನ್ನೂ ತುಂಬಿಕೊಂಡಿದ್ದಾರೆ ಈ ಜಗದಲ್ಲಿ.
ಸಾವಿತ್ರಿ, ಅಂತಹ ದರೋಡೆಕೋರನ್ನ ಮಚ್ಚಿನಿಂದ ತುಂಡು ತುಂಡು ಮಾಡಿ ಕತ್ತರಿಸಿದಾಗಲೇ ನಿಜವಾದ ಸ್ವಾತಂತ್ರ್ಯ ಸಿಗುವುದು ನಮ್ಮ ಈ ಹಳ್ಳಿಯ ರೈತರಿಗೆ.
ನಿಜ ರೀ, ನಮ್ಮ ಸ್ವಾತಂತ್ರ್ಯ ನಮಗೆ ಸಿಗ್ಬೇಕಾದ್ರೆ ನಿಮ್ಮಂತ ಕೆಚ್ಚದೆ ವೀರರು ಗಂಡು ಗಚ್ಚಿ ಆಗಿ ಅಂತವರಿಗೆ ಎದುರು ನಿಂತಾಗಲೇ ಮಾತ್ರ ನಮಗೆ ಸ್ವಾತಂತ್ರ್ಯ ಸಿಗಲು ಸಾಧ್ಯ. ಆದ್ರೆ ನಮ್ಮವರೇ ಅವರ ಕೈಚೀಲವಾಗಿ ಅವರು ಕೊಡುವ ಎಂಜಲ ದಾಸೆಗಾಗಿ ಬದುಕುತ್ತಿರುವಾಗ ಒಬ್ಬರಿಂದ ಮಾಡೋದಕ್ಕೆ ಏನು ಸಾಧ್ಯವಿಲ್ಲ ರೀ, ಸಾಧ್ಯವಿಲ್ಲ. ನೋಡೋಣ, ಬಂದಿದ್ದು ಬರಲಿ, ಭಗವಂತನ ದಯ ಬಂದಿರಲಿ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಇರಬೇಕು ಅಷ್ಟೇ. ನೋಡಿ, ಮುಂಜಾನೆಯಿಂದ ನೀವು ಒಂದ್ ಸ್ವಲ್ಪ ಹೊತ್ತು ಊಟ ಮಾಡಿಲ್ಲ, ನಿಮಗೆ ತುಂಬಾ ಹಸಿವಾಗಿರ್ಬೇಕು. ಬನ್ನಿ, ನಿಮಗಾಗಿ ಬಿಸಿ ಬಿಸಿ ಅಡಿಗೆ ಮಾಡಿದ್ದೀನಿ, ಹಾಗೆ ಸಿಹಿ ಸಜ್ಕನು ಮಾಡಿದ್ದೀನಿ, ಊಟ ಮಾಡಿವರಂತೆ ಬನ್ನಿ.
ಅಂದರೆ ನೀನಿನ್ನೂ ಊಟ ಮಾಡಲಿಲ್ಲವೇನೆ?
<laughs> ಅದೇಗ್ ಸಾಧ್ಯ ರೀ? ನಾನ್ ನಿಮ್ಮನ್ನ ಬಿಟ್ಟು ಎಂದಾದ್ರೂ ಊಟ ಮಾಡಿದ್ದೀನ? ಊಟ ಮಾಡಲು ಸಾಧ್ಯನಾ? ನಿಮಗೆ ಉಣಿಸಿದ ಮೇಲೆ ತಾನೇ ನಾನು ಊಟ ಮಾಡೋದು.
ಸಾವಿತ್ರಿ, ನಾನೆಂತ ಭಾಗ್ಯಶಾಲಿ ಸಾವಿತ್ರಿ.
ಯಾಕೆ?
ನಿನ್ನಂತ ಧರ್ಮ ಪತ್ನಿಯನ್ನು ಪಡೆಯಬೇಕಾದ್ರೆ ನಾನು ಯಾವ ಜನ್ಮ ಪುಣ್ಯ ಮಾಡಿರ್ಬೇಕು ಏನು? ಸಾವಿತ್ರಿ, ನಾವು ಬೆಳೆದು ದೊಡ್ಡವರಾಗುವವರೆಗೂ ತಾಯಿಯ ಪ್ರೀತಿ, ಮಮತೆ, ವಾತ್ಸಲ್ಯವನ್ನು ಪಡೆಯುತ್ತೇವೆ. ಅದೇ ಬೆಳೆದು ದೊಡ್ಡವರಾದ ಬಳಿಕ ಹೆಂಡತಿಯನ್ನು ಮಾಡಿಕೊಂಡ ಬಳಿಕ ಆ ಪ್ರೀತಿ ವಾತ್ಸಲ್ಯನ ಹೆಂಡತಿಯಲ್ಲಿ ಕಂಡಾಗ ತಾಯಿಯ ಸ್ವರೂಪ ಎನ್ನುತ್ತಾರೆ. ಸಾವಿತ್ರಿ, ಇಂದು ನಾನು ನಿನ್ನಲ್ಲಿ ಆ ಮಾತೃತ್ವವನ್ನು ಕಾಣುತ್ತಿದ್ದೇನೆ. ನೀನು ನನಗೆ ಹೆಗಲಿಗೆ ಹೆಗಲು ಕೊಟ್ಟು ದುಡಿಯುತ್ತಾ ಬಂದಿರುವೆ. ಆದರೆ ನನ್ನಿಂದ ನಿನಗೆ ಅದಾವ ಸುಖವೂ ದೊರೆಯುತ್ತಿಲ್ಲ ಸಾವಿತ್ರಿ.
ಬಂಗಾರ ಯಾರಿಗ್ ಬೇಕ್ರಿ ಬಂಗಾರ? ದುಡ್ಡು ಬಂಗಾರ ಇದ್ರೆ ಈ ನಮ್ಮ ಬದುಕು ಯಾವತ್ತಿಗೆ ಬಂಗಾರ ಆಗೋದಿಲ್ಲ. ನೋಡಿ, ಬಂಗಾರದಂತ ನನ್ನ ಗಂಡನೇ ನನ್ನ ಮುಂದಿರ್ಬೇಕಾದ್ರೆ ಬೆಲೆ ಕಟ್ಟುವ ಬಂಗಾರ ತಗೊಂಡು ನಾನೇನ್ ಮಾಡಲು ಸಾಧ್ಯ? ನೋಡಿ, ಯಾವಾಗ್ಲೂ ನೀವು ನಗು ನಗುತ್ತಾ ಗುಂಡು ಗುಂಡಾಗಿ ಹೀಗೆ ಇದ್ರೆ ಈ ಬಂಗಾರದ ಮುಂದೆ ನನಗೆ ಯಾವ ಬಂಗಾರನೂ ಬೇಡ. ನೀನೇ ನನ್ನ ಬಂಗಾರ, ನೀನೇ ನನ್ನ ಸಿಂಗಾರ. ನೋಡಿ, ನಿಮ್ಮಂತ ಪತಿಯನ್ನು ಪಡೆದಿದ್ದೀರಲ್ಲ, ನಾನೇ ಪುಣ್ಯವಂತಳು ಗೊತ್ತಾ?
ಸಾವಿತ್ರಿ, ನೀನಂತ ವಿಶಾಲ ಹೃದಯದವಳು ಸಾವಿತ್ರಿ. ಈಗಿನ ದಿನಮಾನಗಳಲ್ಲಿ ಗಂಡನನ್ನೇ ಗುಲಾಮನ ಮಾಡಿಕೊಂಡು ಗುಲಾಮನ ಪತ್ನಿಯಾಗಿ ಬದುಕುತ್ತಿದ್ದಾರೆ ಹಲವರು. ಆದರೆ ನೀನು ಹಾಗಲ್ಲ. ನೀನು ನನ್ನ ಪಾಲಿನ ಆರಾಧ್ಯ ದೈವತೆ. ಒಂದು ಕವಿ ಕವಿತೆ ಬರೆಯಲು ಸುಂದರವಾದ ಹೆಣ್ಣು ಬೇಕು ಎನ್ನುತ್ತಾರೆ.
ನೀನು ನಿಜವಾಗಿಯೂ ನನ್ನ ಪಾಲಿನ ಭಾಗ್ಯ ಜ್ಯೋತಿ ಸಾವಿತ್ರಿ, ಭಾಗ್ಯ ಜ್ಯೋತಿ.
ಬರ್ರಿ ಇಲ್ಲಿ. ಏನು ರಾಯರು ಇವತ್ತು ರೈತರನ್ನೋದನ್ನ ಮರೆತು ಕವಿಗಳಾಗ್ತಾ ಇದ್ದೀರಾ? ಕಣ್ಮುಂದೆ ಹೆಂಡತಿ ಇದ್ದಾಳಂತೆ, ಅವಳನ್ನ ಹೊರಡಿಸ್ತಾ ನಿಂತ್ರೆ ಹೊಟ್ಟೆ ತುಂಬೋದಿಲ್ಲ ರೀ. ವರ್ಣೆ ಮಾಡೋದನ್ನ ಸಾಕು ಮಾಡಿ ಮೊದಲು ಈ ನಿಮ್ ಟೊಳ್ಳು ಹೊಟ್ಟೆಗೆ ಊಟ ಮಾಡಿವ್ರಂತೆ ನಡೀರಿ.
ವರ್ಣನೆ ಅಲ್ಲ ಸಾವಿತ್ರಿ,
ಮತ್ತೆ ನೀನು
ನಿನ್ನನ್ನು ನೋಡಿದ ಬಳಿಕ ಹಸಿವೆ ಹಿಂಗಿ ಹೋಗಿದೆ ಸಾವಿತ್ರಿ. ಬಾನಲ್ಲಿ ಹಾರುತ್ತಿರ್ಲಿ ಹಕ್ಕಿಗಳು, ಹೊಳೆಯುತ್ತಿರ್ಲಿ ನಿನ್ನ ಚೀಕೆಗಳು. ನನ್ನ ನಿನ್ನ ಈ ಪ್ರೇಮ ಇದೇ ಶಾಶ್ವತವಾಗಿರಲು ಒಂದು ಹೊರಹೊಮ್ಮಲಿ ನಿನ್ನ ಮಧುರ ಕಂಠ ಒಂದು ಸುಂದರ ಸ್ವರ.
ಅಬ್ಬಬ್ಬಬ್ಬಬ್ಬಬ್ಬಾ, ಏನು ರಾಯರು ಇವತ್ತು ಹಾಡಾಡ್ಬೇಕಂತ ಆಶೆನಾ? ಏನ್ರಿ ನೀವು ನನ್ನನ್ ನೋಡ್ತೀರೋ ಅವ್ರನ್ನ ನೋಡ್ತೀರೋ? ಛೀ ಹೋಗಿ, ಹಾಗಾದ್ರೆ ನಾನು ನಿಮ್ ಜೊತೆ ಹಾಡು ಆಡೋದಿಲ್ಲ. ಬನ್ನಿ ಇಲ್ಲಿ. ಯಾಕಂದ್ರೆ ಕವಿ ಕಾಣದ ಕನಸಿಲ್ಲ, ರವಿ ಮೂಡದ ದಿನವಿಲ್ಲ.
ಹಲೋ.
ಸಂಜೆಯ ಬಾಳಿನ ಬೆಳಕಾಗಿ, ಸಂಜೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
Hello.
ಬಾಬರೆ ಮತ್ತೊಂದು ಸೂರ್ಯನು ಕಂಡಾಗ ಅರಳಿ ನಗುವಾಗಿ, ನೀ ಹೇಳುವರ್ಯಾರಿಲ್ಲ, ಕೇಳುವರ್ಯಾರಿಲ್ಲ ಒಂಟಿ ಬಾಳಿನಲ್ಲಿ. ದೇವತೆಯಂತೆ ನೀನು ನನ್ನಲ್ಲಿ ಬಂದೆ.
ಐಸೋ ಐಸೋ.
ಹೇಳು.
ನೀನಂದ್ರೆ ನೀನಂದ್ರೆ ತುಂಬಾ ಇಷ್ಟ.
ನಾನಂದ್ರೆ ನಾನಂದ್ರೆ
ತಂದೆಯ ಬಾಳಿನ ಬೆಳಕಾಗಿ, ತಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ರೀ, ಏನಂದ್ರಿ?
ಸಾವಿತ್ರಿ,
ಯಾಕ್ರಿ ಸುಸ್ತಾಯ್ತಾ?
ಸಾವಿತ್ರಿ, ನನ್ನ ಅಳಿಯ ಗರುಡ ಎಲ್ಲಿ ಹೋಗಿರುವನು?
ಅಯ್ಯೋ, ಇವತ್ತು ಯುಗಾದಿ ಹಬ್ಬ ಅಂತ ನಿಮಗೂ ಗೊತ್ತು ತಾನೆ. ಅದಕ್ಕೆ ಭೂಮಿ ತಾಯಿಯನ್ನೆಲ್ಲ ಸ್ವಚ್ಛಗೊಳಿಸಿ ಪೂಜೆ ಮಾಡಿ ಬಸವಣ್ಣನ ಮೈ ತೊಳೆದು ಅದಕ್ಕೆ ಮೇವು ಹಾಕಿ ನೀರು ಕುಡಿಸಿ ಬರ್ಬೇಕಾದ್ರೆ ತಡ ಆಗುತ್ತಲ್ಲ. ಅಯ್ಯಯ್ಯೋ, ಅಲ್ಲಿ ನೋಡಿ, ನೆನ್ಸತ್ಗೆ ನಮ್ಮ ತಮ್ಮ ಬಂದೇ ಬಿಟ್ಟ.
ಎಂಟೆತ್ತ ಹೊಡಕೊಂಡ ಕಂಟ್ಯಾಗ ಬರುವಾಗ ಗಂಟ ಬಿದ್ದಾಳ ಇದಿ ಮಾಯೋ, ಗಂಟ ಬಿದ್ದಾಳ ಇದಿ ಮಾಯಿ, ಹೊಟ್ಟಿಲೆ ಭಂಟ ಹುಟ್ಟಾನ ಬಸವಣ್ಣ. ಹುಲ್ಗ ಹುಲ್ಗ. ಅಕ್ಕ, ಬನ್ನಿ, ಭೂಮಿ ತಾಯಿಯನ್ನು ಹದ ಮಾಡಿ ಬೆಳೆ ಬರಲು ಕಾರಣೀಭೂತನಾದ ಆ ಬಸವಣ್ಣನಿಗೆ ಸ್ವಚ್ಛವಾಗಿ ಮೈ ತೊಳೆದು ಪೂಜೆಯನ್ನು ಮಾಡಿ ದರ್ಶನವನ್ನು ಪಡೆದುಕೊಂಡು ಅವುಗಳಿಗೆ ಮೇವು ಕೂಡ ಹಾಕಿ ಬಂದಿದ್ದೇನೆ ಮಾವ.
ನಿನ್ನ ಮಾತು ನಿಜ ಗರುಡ. ಸುರಿಯುವ ಮಳೆಗೆ ಭೂಮಿಯಲ್ಲಿ ಕಳೆ ಕೆಸೆ ಬೆಳೆದಾಗ ರಂಟೆ ಕುಂಟೆ ಹೊಡೆದು ತನ್ನ ಎಲ್ಲ ಶಕ್ತಿಯನ್ನು ಹಾಕಿ ಭೂಮಿಯನ್ನು ಹದ ಮಾಡಿವಾಗಲೇ ಬಂಗಾರದಂತ ಬೆಳೆ ಬರೋದು ಆ ನಮ್ಮ ಬಸವಣ್ಣನ ಅನುಗ್ರಹದಿಂದ.
ನಿಜವೇ, ಬಾಯಿಲ್ಲದ ಈ ಪ್ರಾಣಿ ಹತ್ರ ಇರುವ ವಿಶ್ವಾಸ ನಂಬಿಕೆ ನಮ್ಮಂತ ಮನುಷ್ಯರ ಹತ್ರ ಇಲ್ಲದಂತಾಯ್ತಲ್ಲ ಅಂತ ನನಗೂ ವ್ಯಥೆ ಆಗ್ತಾ ಇದೆ.
ಅಕ್ಕ, ಈಗ ಕಾಲ ಬದಲಾಗಿದೆ. ಆಧುನಿಕ ಕೃಷಿಯಿಂದ ನಮ್ಮ ವಿಜ್ಞಾನಿಗಳು ಸೃಷ್ಟಿ ಮಾಡಿದ ಯಂತ್ರಗಳಿಂದ ನಡೆಯುತ್ತಿದೆ ಈಗಿನ ಕಾಲದ ಕೃಷಿ.
ಅಷ್ಟೇ ಅಲ್ಲ ಗರುಡ, ಬಸವಣ್ಣನ ಸಗಣಿ ಹಿಡಿದರೆ ಕೈ ನಾರುತ್ತದೆ ಎನ್ನುತ್ತಾರೆ ಈ ನಮ್ಮ ಜನರು. ಹೀಗೆ ಮುಂದುವರೆದರೆ ಮುಂದೊಂದು ದಿನ ರೈತಾಪಿಯೇ ನಿಲ್ಲಬಹುದು ಗರುಡ.
ಅಷ್ಟೇ ಯಾಕೆ ಮಾವ, ಈಗ ಹೆಣ್ಣು ಹೆತ್ತವರು ಗಂಡು ಹುಡುಕಬೇಕಾದ್ರೆ ಆ ಗಂಡು ರೈತ ಆಗಿರ್ಬಾರ್ದಂತ. ಆ ಗಂಡಿಗೆ ಹೊಲ ಗದ್ದೆ ತೋಟ ಎಲ್ಲವೂ ಇರ್ಬೇಕಂತ. ಈ ಹೊಲ ಗದ್ದೆ ತೋಟ ಅವ್ರ ಅಪ್ಪ ಬಂದು ಮಾಡ್ತಾನೇನು ವ್ಯವಸಾಯ? ಈ ಒಕ್ಕಲಿಗೆ ಒಕ್ಕದಿದ್ದರೆ ಬಿಕ್ಕುವುದ ಜಗವೆಲ್ಲ ಅನ್ನುವ ನಾಣ್ಣುಡಿ ಮರೆತು ಹೋಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ ಮಾವ, ಯಾವ ಸಂದೇಹವೂ ಇಲ್ಲ.
ನಿಜ ಗರುಡ, ಈ ಜಗತ್ತನ್ನೇ ಸಾಕಿ ಸಲುವುತ್ತಿರುವ ನಮ್ಮ ಈ ರೈತನಿಗೆ ಬೆಲೆ ಇಲ್ಲದಂತಾಗಿದೆ ಈ ನಮ್ಮ ಸಮಾಜದಲ್ಲಿ.
ಬೆಲೆ ಬೆಲೆ ಇಲ್ಲ ಅಂತ ಯಾಕ್ರಿ ಮಾತಾಡ್ತಿದ್ದೀರಾ? ಅವರವರ ಯೋಗ್ಯ ತಕ್ಕಾಗೆ ಅವ್ರಿಗೆ ಬೆಲೆ ಇದ್ದೇ ಇರುತ್ತೆ. ನೋಡಿ, ದುಡ್ಡು ಇದ್ದವರು ದುರಂಕಾರದಿಂದ ಮೆರೆದ್ರೆ ಅವ್ರಿಗೆ ದುಡ್ಡಿನ ಕಾಪಾಡ್ಬೋದು, ಆದ್ರೆ ಗುಣವಂತರನ್ನ ಆ ದೇವರು ಕಾಪಾಡ್ತಾನ ರೀ.
ಅಕ್ಕ, ಎಲ್ಲಿರುವನಕ್ಕ ನಿನ್ನ ದೇವರು? ನಮ್ಮ ರೈತರು ಬೆಳೆದ ಬೆಳೆಗೆ ಸೂಕ್ತವಾದಂಥ ಬೆಲೆ ಕೊಡದೆ ಕೃಷಿ ಮಂತ್ರಿ, ಹಣಕಾಸಿನ ಮಂತ್ರಿ ಎಂದು ಪ್ರಮಾಣ ವಚನ ಪಡೆಯುವಾಗ ಪ್ರಾಮಾಣಿಕವಾಗಿ ನಡೆಯುತ್ತೇನೆಂದು ಪ್ರಮಾಣ ಮಾಡಿ ನ್ಯಾಯ ದೇವತೆಗೆ ಅನ್ಯಾಯ ಮಾಡುತ್ತಾರೆ. ಇನ್ನೊಬ್ಬರ ಕೃಷಿ ಭೂಮಿಯನ್ನು ಕಬಳಿಸಿ ತಮ್ಮ ಸಂಬಂಧಿಕರ ಹೆಸರಿಗೆ ಮಾಡಿ ಸರ್ಕಾರದ ಹಣವನ್ನು ಕೊಳ್ಳೆ ಹೊಡೆಯುತ್ತಾರಲ್ಲ ಈಗಿನ ಕಾಲದ ಭ್ರಷ್ಟ ರಾಜಕಾರಣಿಗಳು, ಅಂಥವರನ್ನು ಏನು ಮಾಡಬಲ್ಲನಕ್ಕ ನಿನ್ನ ಕಲ್ಲು ದೇವರು?
ಗರುಡ, ಜೇನು ಹುಳಗಳು ಗೂಡಿನಲ್ಲಿ ಕೂಡಿಟ್ಟ ತುಪ್ಪ, ಅಪಹರಿಸಿ ಗಳಿಸಿದ ಹಣ ಎರಡು ಒಂದೇ ತಮ್ಮ. ಅನ್ಯಾಯದಿಂದ ಗಳಿಸಿದ ಹಣ ಯಾವತ್ತೂ ಅದು ಪರರ ಪಾಲಾಗಲೇಬೇಕು ತಮ್ಮ, ಪರರ ಪಾಲಾಗಲೇಬೇಕು.
ಆದ್ರೂ ರೀ, ನಮ್ಮಂತ ಧರ್ಮವಂತರು ಇಂಥ ಕಾಲದಲ್ಲಿ ಬದುಕುವುದು ತುಂಬಾ ಕಷ್ಟವಾಗ್ಬಿಟ್ಟಿದೆ.
ಅಕ್ಕ, ಕಾಲ ಕೆಟ್ಟಿಲ್ಲಕ್ಕ, ನಾವು ಕೆಟ್ಟಿದ್ದೇವೆ. ಸೂರ್ಯ, ಚಂದ್ರ, ಭೂಮಿ, ಆಕಾಶ ಎಲ್ಲವೂ ಮೊದಲಿನಂತಿವೆ. ಕೆಟ್ಟಿರುವುದು ಹಣವೆಂಬ ಹೆಣದ ಮೇಲೆ ದರ್ಬಾರ ಮಾಡುತ್ತಿರುವ ಆ ದುಷ್ಟ ಶ್ರೀಮಂತ ನಾಗೇಂದ್ರನಂಥ ಎಷ್ಟೋ ವಿಷ ಜಂತುಗಳು. ನ್ಯಾಯ, ನೀತಿ, ಧರ್ಮ ಎನ್ನುವುದು ಸುಳ್ಳಿನ ಶಿಖರ ಏರಿ ಕರ್ಮದ ಸಾಮ್ರಾಜ್ಯವನ್ನು ಕಟ್ಟಿ ಅಟ್ಟಹಾಸದಿಂದ ಬರೆಯುವ ಆ ಭಂಡ ನಾಗೇಂದ್ರನಂಥ ಕಪಟಿಗಳಿಂದ ಕೆಟ್ಟು ಹೋಗಿದೆ ಕಾಲ ಕೆಟ್ಟು ಹೋಗಿದೆ.
ಅವರು ಅವನ ವಿಷಯ ನಮಗೇಕೆ ಗರುಡ? ಅವನ ಹೆಸರು ತೆಗೆದರೆ ಇಡೀ ನಮ್ಮ ಊರಿನ ಜನ ಗಡಗಡೆ ಎಂದು ನಡುಗುತ್ತಾರೆ.
ಗಡಗಡ ಗಡಗಡ ಅಂತ ಅವ್ರಿಗೆ ಯಾಕ್ರಿ ನಾವು ನಡಗಬೇಕು? ಅವರ ಹಣದ ಆಸೆಗಾಗಿ ಬದುಕ್ತಾ ಇದಾರಲ್ಲ ಬಿಟ್ಟಿ ನಾಯಿಗಳು, ಅವ್ರ ಹೆದರ್ಬೇಕು. ನಮ್ಮಂತ ಮಾನವಂತರು, ಧರ್ಮವಂತರು ಅಲ್ಲ. ಇಂಥವ್ರ ಅವಶ್ಯಕತೆನೂ ನಮಗಿಲ್ಲ.
ಅಪ್ಪ ಹುಟ್ಟಿದಾಗ ಮಾತಾಡ್ದೋಡ ಧರ್ಮಣ್ಣ. ಯಾಕಂದ್ರ ನಮ್ ಧನ್ಯರು ಊರಿಗ ದೊಡ್ಡವರು, ಅವರನ್ನ ಎದುರು ಹಾಕೊಂಡು ಬದುಕ್ತೀನಿ ಅಂದ್ರ ಸಾಧ್ಯ ಇಲ್ಲಾರ ಮಾತ ತಮ್ಮ. ಅವ್ರು ಹೇಳಿದ್ದ ವೇದವಾಕ್ಯ ಈ ಊರಿನ ಜನರಿಗೋ ಧರ್ಮಂತ.
ಏಯ್!
ಆ ದುಷ್ಟ ಶ್ರೀಮಂತನ ಹರಿಕತೆ ಹೇಳಲು ಬಂದಿದ್ದೇನೋ ನಮ್ಮ ಮುಂದೆ. ಅವನ ಎಂಜಲು ತಿಂದು ಬದುಕುವ ನಾಯಿ ನೀನು. ಅವನ ವೇದವಾಕ್ಯ ಏನಿದ್ರು ಅದು ನೀನೇ ಕೇಳು. ಮೊದಲು ನಮ್ಮ ಮನೆಗೆ ಯಾಕೆ ಬಂದ ಹೇಳ.
ವೆಂಕಪ್ಪ ಶೆಟ್ಟರೆ, ನಮ್ಮ ಬಳಿ ನಿಮ್ಮದೇನಾದರೂ ಕೆಲಸವಿತ್ತೆ?
<laughs> ಏನಾದ್ರೂ ಕೆಲಸ ಇದ್ರನ ಈ ವೆಂಕಪ್ಪ ಶೆಟ್ಟಿ ಪ್ರವೇಶ ಮಾಡ್ತಾನ, <laughs> ಇಲ್ಲ ಅಂದ್ರ ನಾನ್ ಯಾಕೆ ಬರ್ತಿದ್ನು ತಮ್ಮ ನಿಮ್ಮ ಮನಿ ತನಕ?
ವೆಂಕಪ್ಪ ಶೆಟ್ಟಿ ಅವರೇ,
ಅಂತ ದೌಡ್ ಬಂದ್ಬಿಡೋದು.
ಹೋಗ್ಲಿ ಬಿಡಪ್ಪ, ಮಾತಿನ ಬರದಲ್ಲಿ ನಿಮಗೆ ಊಟಕ್ಕೆ ಕೊಡೋದನ್ನೇ ನಾನು ಮರ್ತು ಬಿಟ್ಟೆ. ನೋಡು, ಇದನ್ನೆಲ್ಲ ನಿಮ್ಮ ಮಾವ ನೋಡ್ಕೋತಾನೆ, ನೀನು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ. ಏನು ಅಂದ್ರೆ ಅವ್ರ ಮನೆಗೆ ಹೋಗೋಕ್ಕಿಂತ ಮುಂಚೆ ನೀವು ಊಟ ಮಾಡ್ಕೊಂಡು ಹೋಗಿರಂತೆ. ಬನ್ನಿ ಒಳಗೆ.
ಆಯ್ತು ನಡೆಯಕ್ಕ, ನನಗೂ ತುಂಬಾ ಹೊಟ್ಟೆ ಹಸಿವು.